ಅಂಟಿಲ್ ಅಂಡ್ ಅನ್ಲೆಸ್ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಾಂತ್ರಿಕವಾಗಿ ಇದನ್ನು ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಏನೋ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗನ್ನಿಸ್ತದೆ ಅವ್ರು ಬಂದು ನೋಡಿದ್ರೆ ಇವು ಕೂಡ ಸರಿ ಹೋಗ್ತಾರೆ. ನನಗೂ ಕೂಡ ಒಂದು ಭಾವನೆ ಇತ್ತು, ಇದು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ಯೋಜನೆ. ಈ ಅವೈಜ್ಞಾನಿಕ ಯೋಜನೆಯನ್ನು ಅವ್ರ ಮನಸ್ಸನ್ನು ಗೆಲ್ಲಬೇಕಾಗಿತ್ತು. ಯಾರು ಗೆದ್ದಿರೋ ಯಾರು ಸೋತಿರೋ ನನಗೆ ಗೊತ್ತಿಲ್ಲ. ಈ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ಒಂದು ಯೋಜನೆ ಏನಿದೆ ಇದನ್ನು ಸ್ಥಗಿತಗೊಳಿಸಬೇಕು. ಅದಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅವರು ಅದರಂತೆ ನಡ್ಕೋತಾರೆ. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ನಾನು ದೂರವಾಣಿ ಮಾತಾಡ್ತೀನಿ, ನಾನೇ ಸ್ವತಃ ಹೋಗ್ತೀನಿ, ಪತ್ರನೂ ಬರಿತೀನಿ, ದಿನಾಂಕನೂ ನಿಗದಿ ಮಾಡ್ತೀನಿ. ಇದನ್ನು ವಿಸ್ತೃತವಾಗಿ ಚರ್ಚೆ ಮಾಡಿ ಇದಕ್ಕೊಂದು ಅಂಕಿತವನ್ನು ಆಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಒಂದು ನಿಮಿಷ, ಕೆಲವು ತಾಂತ್ರಿಕವಾಗಿ ತಪ್ಪುಗಳಾಗಿದೆ, ಕೆಲವು ತಾಂತ್ರಿಕವಾಗಿ ತಪ್ಪುಗಳಾಗಿದೆ. ಈ ತಾಂತ್ರಿಕವಾಗಿ ತಪ್ಪುಗಳಾಗಿರ್ತಕ್ಕಂಥದ್ದಕ್ಕೆ ಜನರಿಗೆ ಅವರು ಮನವರಿಕೆ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ತಾಂತ್ರಿಕವಾಗಿ ತಪ್ಪಾಗಿರೋದ್ರಿಂದನೇ ಅದನ್ನು ನಿಲ್ಲಿಸಿ ಅಂತ ನಾನು ಹೇಳಿದ್ದೀನಿ.